ನಮಸ್ತೆ ಸ್ನೇಹಿತರೆ, welcome back to Samruddhi Jeevana channel. ಬೇಡಿದ್ದನ್ನು ಕರುಣಿಸುವ ಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ. ಶ್ರಾವಣ ಮಾಸದಲ್ಲಿ ಬರುವ ಹಲವು ವ್ರತ ಹಬ್ಬಗಳಲ್ಲಿ ಹೆಚ್ಚಿನ ಜನರು ಸಂತೋಷದಿಂದ ಕರುಣಿಸುವ ಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ. ಶ್ರಾವಣ ಮಾಸದಲ್ಲಿ ಬರುವ ಹಲವು ವ್ರತ ಹಬ್ಬಗಳಲ್ಲಿ ಹೆಚ್ಚಿನ ಜನರು ಸಂತೋಷದಿಂದ ಭಕ್ತಿಯಿಂದ ಮಹಾಲಕ್ಷ್ಮಿಯನ್ನು ಪೂಜಿಸುವ ದಿನವೇ ವರಮಹಾಲಕ್ಷ್ಮಿ ವ್ರತ ಅಥವಾ ಪೂಜೆ. ಈ ದಿನ ಮಹಿಳೆಯರು ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಿ ಮಹಾಲಕ್ಷ್ಮಿಯನ್ನು ನಾನಾ ವಿಧವಾಗಿ ಅಲಂಕಾರ ಮಾಡಿ ತಮ್ಮ ಬೇಡಿಕೆ ಬಯಕೆಗಳನ್ನು ಮಹಾಲಕ್ಷ್ಮಿಯ ಮುಂದಿಡುತ್ತಾರೆ. ಹೀಗಿರುವಾಗ ಈ ಒಂದು ಸಮಯದಲ್ಲಿ ನೀವು ಮಹಾಲಕ್ಷ್ಮಿಯನ್ನು ಬೇಡಿದರೆ ಖಂಡಿತ ಅದೃಷ್ಟದ ಜೀವನ ನಿಮ್ಮದಾಗುತ್ತದೆ. ಯಾವುದೇ ಪೂಜೆ ಪುನಸ್ಕಾರಗಳ ಹಿಂದೆ ವ್ಯಕ್ತಿಯ ಬಯಕೆ ಇಷ್ಟ ಕಷ್ಟಗಳ ನೆರವೇರಬೇಕು ಎಂಬ ಹಂಬಲವಿರುತ್ತದೆ. ಹಾಗಾಗಿ ನಾವು ಮಾಡಿದ ಪೂಜೆ ಪುನಸ್ಕಾರಗಳು ಮಹಾಲಕ್ಷ್ಮೀ ದೇವಿಗೆ ತಲುಪಬೇಕು, ಲಕ್ಷ್ಮಿಯ ಕೃಪೆಗೆ ಪಾತ್ರರಾಗಬೇಕೆಂದರೆ ಒಳ್ಳೆಯ ಶುಭ ಸಮಯದಲ್ಲಿ ಹಾಗೂ ಒಳ್ಳೆಯ ಮುಹೂರ್ತದಲ್ಲಿ ಹಾಗೂ ಈ ಒಂದು ಸಮಯದಲ್ಲಿ ನಮ್ಮ ಇಷ್ಟಾರ್ಥಗಳನ್ನು ಕೇಳಿಕೊಳ್ಳುವುದರಿಂದ ಶುಭ ಸಮಯದ ಶುಭ ಲಗ್ನದ ಪ್ರಭಾವದಿಂದ ಅತ್ಯಂತ ಶೀಘ್ರವಾಗಿ ನಮ್ಮ ಇಚ್ಛೆ ನೆರವೇರುವುದು. ಹೌದು, ಹಾಗಾಗಿ ಈ ವರ್ಷದ ವರಮಹಾಲಕ್ಷ್ಮಿಯನ್ನು ಮೂರು ಅದೃಷ್ಟದ ಸಮಯದಲ್ಲಿ ಪೂಜಿಸಲಾಗುತ್ತದೆ. ಈ ಒಂದು ಸಮಯದಲ್ಲಿ ಪೂಜೆ ಮಾಡುವುದರಿಂದ ಮನೆಯ ದಾರಿದ್ರ್ಯತನ ತೊಲಗಿ ಮನೆಗಳಲ್ಲಿ ಧನ ಧಾನ್ಯ ಸಮೃದ್ಧಿ ಹೆಚ್ಚುವುದು. ನಿಮ್ಮ ಯಾವುದೇ ಕೋರಿಕೆಯು ವರ್ಷದ ಒಳಗೆ ಈಡೇರುವುದು. ಹಾಗಾದರೆ ಆ ಒಂದು ಸಮಯ ಶುಭ ಮುಹೂರ್ತದ ಬಗ್ಗೆ ನೋಡುವುದಾದರೆ ಈ ದಿನ ಅಂದರೆ ಆಗಸ್ಟ್ ಆಗಸ್ಟ್ ಎಂಟು ಶುಕ್ರವಾರದ ದಿನ ಮೂರು ಶುಭ ಯೋಗವಿದ್ದು ಸಂಖ್ಯಾಶಾಸ್ತ್ರದ ಪ್ರಕಾರವೂ ಕೂಡ ಎಂಟು ಆರು ಅತ್ಯಂತ ಶುಭವನ್ನು ತರುವ ಸಂಖ್ಯೆ ಎಂದು ಹೇಳಲಾಗುತ್ತದೆ. ಹಾಗೂ ಗುರು ಮತ್ತು ಶುಕ್ರರ ಪ್ರಭಾವದಿಂದಾಗಿ ನಿಮ್ಮ ಜೀವನದಲ್ಲಿ ಅದೃಷ್ಟವನ್ನು ಕಾಣಬಹುದು. ನಿಮ್ಮ ಎಲ್ಲ ಇಚ್ಛೆಗಳು ಬಯಕೆಗಳು ನೆರವೇರಲ್ಪಡುತ್ತವೆ. ಹಾಗೂ ಈ ದಿನ ಮಹಾಲಕ್ಷ್ಮಿಯ ಪೂಜೆ ದಿನ ರಾಹುಕಾಲ ಮತ್ತು ಯಮಗಂಡ ಕಾಲ ಹಾಗೂ ಗುಳಿಕ ಕಾಲದಲ್ಲಿ ಪೂಜೆಯನ್ನು ಹೊರತುಪಡಿಸಿ ಉಳಿದ ಸಮಯಗಳಲ್ಲಿ ನೀವು ಪೂಜೆಯನ್ನು ಮಾಡಬಹುದು. ಅದರಲ್ಲೂ ಮುಖ್ಯವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವುದೇ ಸಮಯವನ್ನು ನೋಡದೆ ನೀವು ಪೂಜೆ ಮಾಡುವುದು ಕೂಡ ಉತ್ತಮ ಫಲವನ್ನು ತರುತ್ತದೆ. ಹಾಗೂ ನಿಮ್ಮ ಜೀವನದಲ್ಲಿ ಮಂಗಳವನ್ನು ಉಂಟು ಮಾಡಬಲ್ಲ ಹಾಗೂ ಅತ್ಯಂತ ಮಂಗಳಕರವಾದಂತಹ ಸಮಯ ಮತ್ತು ಶ್ರೇಯಸ್ಸು ಸಂಪತ್ತನ್ನು ನೀಡುವ ಅದೃಷ್ಟದ ಸಮಯ ಎಂದು ಹೇಳಲಾಗುವ ಈ ಒಂದು ಸಮಯ, ಅದರಲ್ಲೂ ಅತಿ ಮುಖ್ಯವಾಗಿ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಭಿವೃದ್ಧಿಯನ್ನು ಹೊಂದಲು ಈ ಒಂದು ಸಮಯದಲ್ಲಿ ನೀವು ಮಹಾಲಕ್ಷ್ಮಿಯನ್ನು ಪೂಜಿಸಬಹುದು. ಅಂದರೆ ಬೆಳಗ್ಗೆ ನಾಲ್ಕರಿಂದ ನಾಲ್ಕು ಮೂವತ್ತರ ಒಳಗೆ ಮಿಥುನ ಲಗ್ನವಿದ್ದು ಈ ಒಂದು ವಿಶೇಷ ಲಗ್ನದಲ್ಲಿ ನೀವು ಪೂಜೆಯನ್ನು ಮಾಡುವುದರಿಂದ ವಿಶೇಷವಾದಂತಹ ಲಾಭದಿಂದ ಪೂಜೆಯ ಪೂರ್ಣ ಫಲ ನಿಮಗೆ ದೊರೆಯುವುದು. ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲು ಬಹಳ ಮುಖ್ಯವಾದಂತಹ ಸಮಯ ಇದಾಗಿದೆ.
ಬ್ರಾಹ್ಮಿ ಮುಹೂರ್ತವು ಅತ್ಯಂತ ಶುಭ ಮುಹೂರ್ತವಾಗಿದ್ದು ಈ ಒಂದು ಸಮಯದಲ್ಲಿ ಲಕ್ಷ್ಮಿಯ ಸಂಚಾರ ಹೆಚ್ಚಾಗಿರುತ್ತದೆ. ಯಾರೆಲ್ಲ ಹಲವಾರು ರೀತಿಯ ಕಷ್ಟಗಳಿಂದ ಬಳಲುತ್ತಿದ್ದು ತಮ್ಮ ಕಷ್ಟಗಳು ಕರಗಬೇಕು, ಹಣಕಾಸಿನ ಪರಿಸ್ಥಿತಿ ಸುಧಾರಿಸಬೇಕು ಎಂದರೆ ಈ ಒಂದು ಸಮಯ ಅತ್ಯಂತ ಪ್ರಯೋಜನಕಾರಿಯಾಗುತ್ತದೆ. ಹಾಗೂ ನಂತರ ನೋಡುವುದಾದರೆ ಬೆಳಗಿನ ಸಮಯ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಆಗಿಲ್ಲವೆಂದರೆ ಮಧ್ಯಾಹ್ನ ಸಮಯದಲ್ಲಿ ಈ ಒಂದು ಪೂಜೆಯನ್ನು ಮಾಡಬಹುದು. ಅಂದರೆ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತೈದರಿಂದ ಹನ್ನೆರಡು ಐವತ್ತರವರೆಗೆ ತುಲಾ ಲಗ್ನವಿದ್ದು ಈ ಒಂದು ಶುಭ ಲಗ್ನದಲ್ಲಿ ನೀವು ಈ ಒಂದು ಸಮಯದಲ್ಲಿ ಪೂಜೆಯನ್ನು ಮಾಡುವುದರಿಂದ ನಿಮಗೆ ನಿಮ್ಮ ಜೀವನದಲ್ಲಿ ನೆಮ್ಮದಿಯನ್ನು ತರುವುದು. ಹಾಗೂ ನಾವು ಮಾಡುವ ಸಮಯದಲ್ಲಿ ದೇವರ ಅನುಗ್ರಹ, ಗ್ರಹಗತಿಗಳ ಅನುಗ್ರಹವೂ ಕೂಡ ಇದ್ದರೆ ಜೀವನದಲ್ಲಿ ನಮ್ಮ ವೃತ್ತಿಯಲ್ಲಿ ಆದಾಯ ಲಾಭವನ್ನು ಹೆಚ್ಚಾಗಿಯೇ ಕಾಣಬಹುದು. ನಾವು ಮಾಡುವಂತಹ ಪೂಜೆಯ ಫಲ ಪೂರ್ಣವಾಗಿ ನಮಗೆ ಸಿಗಬೇಕು ಹಾಗೂ ದೇವರ ಅನುಗ್ರಹ ದೊರೆಯಬೇಕು. ವರ್ಷದೊಳಗೆ ಶುಭ ಸುದ್ದಿಗಳನ್ನು ನಾವು ಕೇಳಬೇಕೆಂದರೆ ನಾವು ಒಂದು ಶುಭ ಸಮಯದಲ್ಲಿಯೇ ಪೂಜೆಯನ್ನು ಮಾಡಬೇಕು. ಹಾಗೂ ನಂತರ ನೋಡುವುದಾದರೆ ಸಂಜೆಯ ಸಮಯ. ಹೌದು, ಇದು ಮೂರನೆಯ ಮುಹೂರ್ತವಾಗಿದ್ದು ಅಂದರೆ ಸಂಜೆ ಐದರಿಂದ ಐದು ಮೂವತ್ತಕ್ಕೆ, ಅಂದರೆ ಐದರಿಂದ ಐದು ಮೂವತ್ತರ ಒಳಗೆ, ಅಂದರೆ ಧನುರ್ ಲಗ್ನದಲ್ಲಿ ಕೂಡ ಈ ಒಂದು ಪೂಜೆ ಮಾಡುವುದು ಅತ್ಯಂತ ಶುಭವನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ಹೌದು, ನಾವು ಮಾಡುವ ಸಮಯದಲ್ಲಿ ಉತ್ತಮ ದೈವ ಬಲವಿದ್ದರೆ, ಆ ಒಂದು ಪೂಜೆಯಲ್ಲಿ ಭಕ್ತಿ ಶ್ರದ್ಧೆಯು ಇದ್ದರೆ ನಮ್ಮ ಜೀವನದಲ್ಲಿಯೂ ಕೂಡ ಮಹಾಲಕ್ಷ್ಮಿಯ ಅನುಗ್ರಹವಾಗುತ್ತದೆ. ಹಾಗೂ ನಾವು ಎಲ್ಲ ಕಂಡ ಕನಸುಗಳು ನನಸಾಗುತ್ತದೆ. ನಿಮ್ಮ ಯಾವುದೇ ಇಚ್ಛೆ ಬೇಡಿಕೆಗಳು ಕೂಡ ಈ ಒಂದು ಸಮಯದಲ್ಲಿ ಮಹಾಲಕ್ಷ್ಮಿಯ ಪಾದಕ್ಕೆ ಅರ್ಪಿಸಿ ನಿಮ್ಮ ಜೀವನದಲ್ಲಿ ನೆಮ್ಮದಿ ತರುವಂತೆ ಕೇಳಿಕೊಂಡರೆ ಖಂಡಿತವಾಗಿಯೂ ಕೂಡ ವರಮಹಾಲಕ್ಷ್ಮಿ ನಿಮಗೆ ವರವನ್ನು ನೀಡುವರು. ಇವತ್ತಿನ ದಿನ ಹೇಳಿರುವಂತಹ ಈ ಒಂದು ಸರಳ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿಯಾದಂತಹ ಇನ್ನೂ ಹಲವಾರು ವಿಚಾರಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.